ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಲವಾರು ಪರೀಕ್ಷೆಗಳನ್ನು ನಾನು ಅನಾಲಿಸಿಸ್ ಮಾಡಿದಾಗ ಕ್ವಶನ್ ಪೇಪರ್ಸ್ಗಳನ್ನು ಅಲ್ಲಿ ಹಾರ್ಮೋನ್ಗಳ ಬಗ್ಗೆ ಒಂದು ಫಿಕ್ಸ್ ಕ್ವಶನ್ ಇದ್ದೇ ಇರ್ತದೆ. ನೀವು ಕೂಡ ನೋಡಿರ್ತೀರಿ. ಈ P C, P S I, K S ಯಾವುದೇ ಎಕ್ಸಾಮನ್ನು ತೆಗೆದುಕೊಳ್ಳಿ, ಹಾರ್ಮೋನ್ಗಳ ಬಗ್ಗೆ, ಸಸ್ಯದೇ ಹಾರ್ಮೋನ್ ಆಗಿರಲಿ, ಪ್ರಾಣಿದೇ ಹಾರ್ಮೋನ್ ಆಗಿಲ್ ಆಗಿರಲಿ, ವಿಶೇಷವಾಗಿ ಟಿ ಇ ಟಿಗಳಂಥ ಎಕ್ಸಾಮ್ಸ್ಗಳಲ್ಲೂ ಕೂಡ, ಯಾಕಂದರೆ ಇದು ಅಕಾಡೆಮಿಕ್ ಸಿಲೆಬಸ್ ಆಗಿರುವುದರಿಂದ ಟಿ ಇ ಟಿ ಪರೀಕ್ಷೆಗಳಲ್ಲೂ ಕೂಡ ಈ ಹಾರ್ಮೋನ್ಗಳ ಒಂದು ಕಾನ್ಸೆಪ್ಟ್ ಇದ್ದೇ ಇರ್ತದೆ ಕ್ವಶನ್ ಪೇಪರಲ್ಲಿ. ಅದು ಪೇಪರ್ ಒನ್ ಆಗಿದ್ದರೂ ಹೌದು, ಪೇಪರ್ ಟೂ ಆಗಿದ್ದರೂ ಹೌದು. ಹಾಗಾದರೆ ಇವತ್ತಿನ ಈ ಒಂದು ಸಣ್ಣ ವಿಡಿಯೋದಲ್ಲಿ ನಾನು ಸಸ್ಯಗಳ ಹಾರ್ಮೋನ್ ಮತ್ತು ಪ್ರಾಣಿಗಳ ಹಾರ್ಮೋನ್ಗಳ ಒಂದು ಕಾನ್ಸೆಪ್ಟನ್ನು ತೆಗೆದುಕೊಂಡು ಬಂದು ಡೀಟೇಲಿಂಗಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋವನ್ನು ನೋಡಿ ಎಲ್ಲಾದರೂ ಇಂಪಾರ್ಟೆಂಟ್ ಅನಿಸಿದ್ರೆ ನೋಟ್ ಮಾಡ್ಕೊಳ್ಳಿ. ಓಕೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸಸ್ಯಗಳ ಹಾರ್ಮೋನನ್ನು ಪ್ರತ ಫಸ್ಟ್ ತೊಗೋತೀನಿ. ಮುಖ್ಯವಾಗಿ ಸಸ್ಯಗಳಲ್ಲಿ ಆಕ್ಸಿನ್ ಅನ್ನುವಂಥ ಹಾರ್ಮೋನ್. ಓಕೆ, ಇದು ಕಾಂಡದ ತುದಿಗಳನ್ನು ಸಂಶ್ಲೇಷಿಸಲ್ಪಡುವಂತಹ ಹಾರ್ಮೋನ್. ಇದು ಕಾಂಡದಲ್ಲಾಗಿರ್ಬೋದು, ಬೇರಿನಲ್ಲಾಗಿರ್ಬೋದು ಇರುವಂತಹ ಕಂಡುಬರುವಂತಹ ಹಾರ್ಮೋನ್. ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಅಂದ್ರೆ ಆಕ್ಸಿನ್ ಅನ್ನುವಂಥ ಹಾರ್ಮೋನ್ ಸಸ್ಯದ ಬೆಳವಣಿಗೆಗೆ ಸಹಕಾರಿಯಾದಂಥ ಹಾರ್ಮೋನ್. ವೆರಿ ಇಂಟ್ರೆಸ್ಟಿಂಗ್, ಬೆಳವಣಿಗೆಗೆ ಸಹಕಾರಿ ಮತ್ತು ಸಸ್ಯಗಳಲ್ಲಿ ದ್ವಿತೀಯ ಅನುವರ್ತನೆಯನ್ನು ಉಂಟು ಮಾಡ್ತದೆ. ದ್ವಿತೀಯ ಅನುವರ್ತನೆ ಅಂದರೆ ಏನ್ರಿ ಸರ ಅಂದ್ರೆ, ಸಸ್ಯಗಳು ಯಾವಾಗಲೂ ನೋಡ್ರಿ ನೀವು ಸೂರ್ಯನ ಕಡೆಗೆ ಬೆಳವಣಿಗೆಯನ್ನು ಹೊಂದಿರ್ತಾವೆ. ಸೂರ್ಯ ಯಾಕಡೆ ಇರ್ತಾನೋ ಆ ಕಡೆನ ಬೆಳವಣಿಗೆಯನ್ನು ಹೊಂದಿರ್ತಾವೆ. ತನ್ನ ಕಾಂಡದ ತುದಿ ಆಗಿರಲಿ ಅಥವಾ ತನ್ನ ಹೂ ಆಗಿರಲಿ. ಮುಖ್ಯವಾಗಿ ನೀವು ಸೂರ್ಯಕಾಂತಿಯಲ್ಲಿ ಇದನ್ನು ನೋಡ್ತೀರಿ. ಸೂರ್ಯಕಾಂತಿ ಆ ಮ್ಯಾಗ ಸೂರ್ಯಕಾಂತಿದು ಏನು ಹೂ ಇರ್ತದಲ್ಲ, ಅದೇನು ಇರ್ತದಲ್ಲ ಸೀಡ್ಸನ್ನು ಹೊಂದಿರುವಂಥ ಒಂದು ಭಾಗ, ಅದು ಸೂರ್ಯ ಯಾಕಡೆ ಇರ್ತಾನೆ ಆ ಕಡೆ ಮುಖ ಮಾಡಿ ನಿಂತಿರ್ತದ ಸೂರ್ಯಕಾಂತಿ. ಇದಕ್ಕೆ ನಾವು ದ್ವಿತೀಯ ಅನುವರ್ತನೆ ಅಂತ ಹೇಳಿ ಕರಿತೀವಿ. ದ್ವಿತೀಯ ಅನುವರ್ತನೆ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್. ಆಕ್ಸಿನ್ ಕಾ ಸಸ್ಯದ ಬೆಳವಣಿಗೆಗೆ ಸಹಕಾರಿಯಾದಂಥ ಹಾರ್ಮೋನ್. ಓಕೆ, ಇನ್ನು ಜಿಬ್ಬರ್ಲಿನನ್ನು ನೋಡಿದ್ವು ಅಂದ್ರೆ ಬೀಜದ ಮೊಳೆಯುವಿಕೆ ಮತ್ತು ಇದನ್ನು ಉದ್ ಉದ್ ಉತ್ತೇಜಿಸ್ತದೆ. ಬೀಜದ ಮೊಳೆಯುವಿಕೆಯನ್ನು ಅಂದರೆ ನಾವು ಭೂಮಿಯೊಳಗೆ ಬೀಜ ಹಾಕಿದಾಗ ಬೀಜದ ಮೊಳೆಯುವಿಕೆ ಏನಿರ್ತಲ್ಲ ಅದನ್ನು ಉತ್ತೇಜನೆ ಮಾಡುವಂಥ ಹಾರ್ಮೋನ್. ಇದು ಕೂಡ ಕಾಂಡದ ಉದ್ದವನ್ನು ಹೆಚ್ಚಿಸ್ತದೆ. ಇಲ್ಲಿ ಕೂಡ ಇದು ಬೆಳವಣಿಗೆಗೆ ಉತ್ತೇಜನ ನೀಡುವಂಥ ಹಾರ್ಮೋನ್ ಅಂತ ಕರಿಬೋದು. ಜಿಬ್ಬರ್ಲಿನ್ ಮತ್ತು ಆಕ್ಸಿನ್ಗಳು ಎರಡೂ ಕೂಡ ಬೆಳವಣಿಗೆಯನ್ನು ನಿಯಂತ್ರಿಸುವಂತಹ ಹಾರ್ಮೋನ್ಗಳಾಗಿರ್ತವೆ. ಇನ್ನು ನೆಕ್ಸ್ಟ್ ಸೈಟೋಕೈನಿನ್ ಬಗ್ಗೆ ಬಂದು ಅಂದ್ರೆ ಕೋಶದ ವಿಭಜನೆಯನ್ನು ಮಾಡ್ತಿರ್ತದೆ. ಈಗ ಹೆಂಗೆ ಮಾನವನಲ್ಲಿ ಮಿಯೋಸಿಸ್ ಮೈಟಾಸಿಸ್ ಆಗ್ತಿರ್ತದಲ್ಲ, ಹಂಗೆ ಸಸ್ಯಗಳಲ್ಲಿ ಕೋಶ ವಿಭಜನೆಯ ಮೂಲಕ ಸಸ್ಯಗಳ ಬೆಳವಣಿಗೆ ಉಂಟಾಗ್ತಿರ್ತದೆ. ಹಣ್ಣು ಮತ್ತು ಬೀಜಗಳಲ್ಲಿ ಹೆಚ್ಚಿನ ಸಾಂದ್ರತೆಯಲ್ಲಿ ಈ ಸೈಟೋಕೈನಿನ್ ಕಂಡುಬರ್ತದೆ. ಮುಖ್ಯವಾಗಿ ಅಬ್ಸಿಸಿಕ್ ಆಮ್ಲದ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಇದು ಸಸ್ಯದ ಬೆಳವಣಿಗೆಯನ್ನು ಕುಂಠಿಸುವಂಥ ಹಾರ್ಮೋನ್. ಹೆಂಗೆ ಬೆಳವಣಿಗೆಯನ್ನು ಉತ್ತೇಜಿಸುವಂಥ ಹಾರ್ಮೋನ್ಗಳು ಸಸ್ಯದಲ್ಲಿ ಅದಾವಲ್ಲ, ಆಕ್ಸಿನ್ ಆ್ಯಂಡ್ ಜಿಬ್ಬರ್ಲಿನ್, ಅದೇ ರೀತಿ ಅಬ್ಸಿಸಿಕ್ ಆಮ್ಲ ಏನು ಮಾಡ್ತದ, ಆ ಉತ್ತೇಜನ ನೀಡಿರುವಂಥ ಬೆಳವಣಿಗೆಯನ್ನು ಸ್ಟಾಪ್ ಮಾಡ್ತದೆ, ಪ್ರತಿಬಂಧಿಸ್ತದೆ. ಯಾಕಂದ್ರೆ ಹಂಗೆ ಮತ್ತೆ ಬೆಳ್ಕೊತ ಹೋದಂದ್ರೆ ಹಂಗೆ ಏನು ಮುಗುಲ್ ಮಟ್ಟ ಬೆಳೆದೈತಿ ಅದ ಇಲ್ಲ. ಒಂದು ಸರ್ಟನ್ ಏಜ್ ಆದ ಕೂಡಲೇ ಸಸ್ಯಕ್ಕೆ ಸರ್ಟನ್ ಟೈಮ್ ಆದ ಕೂಡಲೇ ಏನಾಗಬೇಕು, ಸಸ್ಯದ ಬೆಳವಣಿಗೆ ನಿಲ್ಲಬೇಕು. ಆ ನಿಲ್ಲಿಸುವಂತಹ ಹಾರ್ಮೋನಿಕ್ ಪ್ರೊಡ್ಯೂಸನ್ನು ಯಾವ್ದು ಮಾಡ್ತದೆ ಅಂದ್ರೆ ಅಬ್ಸಿಸಿಕ್ ಆ್ಯಸಿಡ್ ಅನ್ನುವಂಥ ಹಾರ್ಮೋನ್. ಈ ನಾಲ್ಕು ಹಾರ್ಮೋನ್ಗಳು ಸಸ್ಯಗಳಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಹಾರ್ಮೋನ್ಗಳು. ಇನ್ನೊಂದು ಅದ ಇಥಲೀನ್ ಅಂತ ಹೇಳಿ. ಈ ಇಥಲೀನ್ ಅನ್ನುವಂಥ ಹಾರ್ಮೋನ್ ಏನು ಮಾಡ್ತದೆ ಅಂದ್ರೆ ಈ ಕಾಯಿಗಳನ್ನು ಹಣ್ಣುಗಳಾಗಿ ಮಾಗೋದಕ್ಕೆ ಸಹಾಯ ಮಾಡ್ತದೆ. ಸಸ್ಯಗಳಲ್ಲಿ ಕಾಯಿಗಳನ್ನು ಹಣ್ಣಾಗು ಈ ಇಥಿಲೀನ್ ಅನ್ನೋದು ಕೃತಕವಾಗಿಯೂ ಕೂಡ ಸಿಗ್ತದೆ. ಕಾಯಿಗಳಿದ್ದು ಅಂದ್ರೆ ಬಡ್ನ ಅದ್ರ ಮ್ಯಾಗ ಒಂದು ಸ್ವಲ್ಪ ಇಥಿಲೀನ್ ಸ್ಪ್ರೇ ಮಾಡಿದ್ದು ಅಥವಾ ಇಥಿಲೀನ್ದಾಗ ಅದನ್ನು ಒಂದು ಸ್ವಲ್ಪ ಅದನ್ನು ಇಟ್ಟು ಅಂದ್ರೆ ಅವು ಹಣ್ಣುಗಳಾಗಿ ಮಾಗಕ್ಕೆ ಸ್ಟಾರ್ಟ್ ಆಗ್ತಾವೆ. ಓಕೆ, ಅದು ಒಂದು ಕೂಡ ಒಂದು ಬೆಸ್ಟ್ ಹಾರ್ಮೋನ್. ಇಷ್ಟು ಸಸ್ಯಗಳ ಬಗ್ಗೆ ಹಾರ್ಮೋನ್ಗಳ ಮಾಹಿತಿ. ಇನ್ನು ಮಾನವನಲ್ಲಿ ಯಾವ ರೀತಿಯಾದಂಥ ಹಾರ್ಮೋನ್ಗಳ ವ್ಯವಸ್ಥೆ ಅದ ಅಂತ ನೋಡಬಹುದು. ಮಾನವನಲ್ಲಿ ಎರಡು ರೀತಿಯಾದಂತಹ ಗ್ರಂಥಿಗಳ ವ್ಯವಸ್ಥೆ ಅದ. ಒಂದು ನಾಳ ಗ್ರಂಥಿ, ಇನ್ನೊಂದು ನಿರ್ನಾಳ ಗ್ರಂಥಿ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿದ್ದು ನಿರ್ನಾಳ ಗ್ರಂಥಿಗಳು. ನಾಳ ಗ್ರಂಥಿಗಳು ನಾಳಗಳ ಮೂಲಕ, ಅಂದ್ರೆ ಅದರದ್ದೇ ಆದಂಥ ಒಂದು ಸರ್ಟನ್ ಸಪ್ರೇಟ್ ಪೈಪ್ ಇರ್ತದೆ, ಅದರ ಮೂಲಕ ಹಾರ್ಮೋನ್ಗಳನ್ನ ಸ್ರವಿಕೆ ಮಾಡ್ತಾವೆ. ಫಾರ್ ಎಕ್ಸಾಂಪಲ್ ಸರ್, ನಾಳ ಗ್ರಂಥಿಗಳಿಗೆ ಎಕ್ಸಾಂಪಲ್ ಯಾವ್ರಿ ಅಂದ್ರೆ ಈ ಲಾಲಾ ಗ್ರಂಥಿಗಳು. ಆ ಭಾಗಕ್ಕಷ್ಟೇ ಅದು ಗೊತ್ತಾಗ್ತದೆ. ಲಾಲಾ ರಸ ಸ್ರವಿಕೆ ಆತಂದ್ರೆ ಬಾಯಿಗಷ್ಟೇ ಅದ. ಅಶ್ರು ಗ್ರಂಥಿಗಳು, ಅಶ್ರು ಗ್ರಂಥಿಗಳು ಕೂಡ ನಾಳ ಗ್ರಂಥಿಗಳು. ಅಲ್ಲಿ ಗೊತ್ತಾತಂದ್ರೆ ಕಣ್ಣೀರ ಆ ರೀತಿ ಅಷ್ಟೇ ಬರ್ತಾವಲ್ಲ ಆ ಗ್ರಂಥಿ ಮೂಲಕ. ನಿರ್ನಾಳ ಗ್ರಂಥಿದ ವಿಶೇಷತೆ ಏನು ಅಂದ್ರೆ, ನಿರ್ನಾಳ ಗ್ರಂಥಿಗಳು ಸ್ರವಿ ಸ್ರವಿಕೆ ಮಾಡುವಂಥ ಹಾರ್ಮೋನ್ ಇಡೀ ಬಾಡಿಗೆ ಇಂಜೆಕ್ಟ್ ಆಗ್ತೈತೆ. ಅಂದ್ರೆ directly injected to the blood, ರಕ್ತಕ್ಕೆ ಇಂಜೆಕ್ಟ್ ಆಗ್ತದೆ, ಇದು ರಕ್ತಕ್ಕೆ ಹೋಗಿಬಿಡ್ತದೆ. ಹಾಗಾಗಿ ನಿರ್ನಾಳ ಗ್ರಂಥಿಗಳು ನಮ್ಮ ದೇಹದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂಥ ಗ್ರಂಥಿಗಳು ಇವು, ಭಾಳ ಇಂಪಾರ್ಟೆಂಟ್. ಹಾಗಾಗಿ ಇದ್ರ ಮ್ಯಾಗ ಕ್ವಶನ್ಸ್ಗಳು ಹೆಚ್ಚಾಗಿ ಅಂತ ಹೆಚ್ಚು ತೆಗೆಯುವಂಥ ಕಾನ್ಸೆಪ್ಟ್ ಇರ್ತದೆ. ತಮ್ಮ ಸ್ರವಿಕೆಯನ್ನು ನಿರ್ದಿಷ್ಟ ನಾಳಗಳ ಮೂಲಕ ಸ್ರವಿಸದೆ ನೇರವಾಗಿ ರಕ್ತಕ್ಕೆ ಬಿಡುವ ಗ್ರಂಥಿಗಳನ್ನು ನಿರ್ನಾಳ ಗ್ರಂಥಿಗಳು ಅಂತಾರೆ. ನಿರ್ದಿಷ್ಟ ನಾಳಗಳಿದ್ದು ಅಂದ್ರೆ ನಾಳ ಗ್ರಂಥಿಗಳು, ಅದಕ್ಕೆ ಕೂಡ ಎಕ್ಸಾಂಪಲ್ ಕೊಟ್ಟನೆ, ಲಾಲಾ ಗ್ರಂಥಿಗಳು, ಅಶ್ರು ಗ್ರಂಥಿಗಳು, ಇವೆಲ್ಲವೂ ನಾಳ ಗ್ರಂಥಿಗಳಿಗೆ ಉದಾಹರಣೆ. ನಿರ್ನಾಳ ಗ್ರಂಥಿಗಳು ಭಾರಿ ಇಂಪಾರ್ಟೆಂಟ್. ಓಕೆ, ಇದ್ರೊಳಗೆ ಮೆದೋಜೀರಕ ಗ್ರಂಥಿ ಅಂತ ಬರ್ತದೆ. ಇದು ನಾಳ ಮತ್ತು ನಿರ್ನಾಳ ವ್ಯವಸ್ಥೆಯನ್ನು ಹೊಂದಿರುವಂಥ ಮಿಶ್ರ ಗ್ರಂಥಿ. ಇದನ್ನು ಕೂಡ ಎಕ್ಸಾಮಿನೇಷನ್ದಾಗ ಕೇಳ್ತಾರೆ. ಮಿಕ್ಸಡ್ ಗ್ಲ್ಯಾಂಡ್ ಅಂತೇಳಿ ಕರಿತೀವಿ ಗ್ರಂಥಿಗಳನ್ನು, ಗ್ಲ್ಯಾಂಡ್ ಅಂತೇಳಿ ಕರಿತೀವಿ. ನಾಳ ಮತ್ತು ನಿರ್ನಾಳ ಎರಡೂ ವ್ಯವಸ್ಥೆಯನ್ನು ಹೊಂದಿರುವಂತಹ ಗ್ರಂಥಿ ಯಾವುದು ಅಂದ್ರೆ ಮೆದೋಜೀರಕ ಗ್ರಂಥಿ. ಓಕೆ, ಈಗ ನಿರ್ನಾಳ ಗ್ರಂಥಿಗಳಿಂದ ಸ್ರವಿಸಲ್ಪಡುವ ರಾಸಾಯನಿಕಗಳಿಗೆ ನಾವು ಹಾರ್ಮೋನ್ಗಳಂತ ಹೇಳಿ ಕರಿತೀವಿ. ಈ ರಾಸಾಯನಿಕಗಳು ದೇಹದಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ, ಕಂಟ್ರೋಲೇಷನ್ ಆ್ಯಂಡ್ ಕೋಆರ್ಡಿನೇಷನ್ಸ್ಗಳನ್ನು ಮಾಡ್ತಿರ್ತಾವ. ಓಕೆ, ಹಾಗಾದ್ರೆ ಸ್ಪರ್ಧಾರ್ಥಿಗಳೇ ನೋಡ್ಕೋತಾ ಹೋಗೋಣ, ಮಾನವನಲ್ಲಿ ಯಾವ ರೀತಿಯಾದಂಥ ಹಾರ್ಮೋನ್ಗಳದಾವು, ಅವು ಯಾವ ಗ್ರಂಥಿಯಿಂದ ಬಿಡುಗಡೆ ಆಗ್ತಾವು, ಅದ್ರ ಕೆಲಸ ಏನ ಅಂತೇಳಿ. ವೆರಿ ಇಂಟ್ರೆಸ್ಟಿಂಗ್ ಆಗಿ ಬೆಳವಣಿಗೆಯ ಹಾರ್ಮೋನ್, ಫಸ್ಟ್ ಹಾರ್ಮೋನ್. ಇದನ್ನು ಬಿಡುಗಡೆಗೊಳಿಸುವಂಥ ಗ್ರಂಥಿ ಯಾವುದು ಅಂದ್ರೆ ಪಿಟ್ಯೂಟರಿ ಗ್ರಂಥಿ. ಮಾನವನ ಮೆದುಳಿನಲ್ಲಿ ಕಂಡುಬರುವಂತಹ ಜೋಳದ ಕಾಳದ ಆಕಾರದಲ್ಲಿ, ಗಾತ್ರದಲ್ಲಿ ಇರುವಂತಹ one of the most intelligent gland pituitary ಗ್ರಂಥಿ. ರಾಜ ಗ್ರಂಥಿಗಳ ರಾಜ, the master gland. ಇಡೀ ಗ್ರಂಥಿಗಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿರುವಂತಹ ಮಾಸ್ಟರ್ ಪಿಟ್ಯೂಟರಿ ಗ್ರಂಥಿ. ಇದು ನಮ್ಮ ದೇಹದ ಬೆಳವಣಿಗೆಯನ್ನು ನಿರ್ಧರಿಸುವಂಥ ಪಾತ್ರವನ್ನು ಮಾಡ್ತದೆ. ಗ್ರೋತ್ ಹಾರ್ಮೋನ್, ಬೆಳವಣಿಗೆಯ ಹಾರ್ಮೋನನ್ನೇ ಸ್ರವಿಕೆ ಮಾಡ್ತದೆ. ಇದು ದೇಹದಲ್ಲಿ ಬೆಳವಣಿಗೆಯನ್ನು ಪ್ರಚೋದನೆ ಮಾಡುವಂಥ ಹಾರ್ಮೋನ್ ಆಗಿದೆ.
ಸರ, ದೇಹದಲ್ಲಿ ಬೆಳವಣಿಗೆಯನ್ನು ಪ್ರಚೋದನೆ ಮಾಡ್ತದ ಅಂದ್ರೆ ನಾವು ಗಿಡ್ಡ ಉದ್ದ ಇರಕ್ಕೆ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇದ ಕಾರಣ. ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆ ಹಾರ್ಮೋನನ್ನು ಹೆಚ್ಚಾಗಿ ಸ್ರವಿಕೆ ಮಾಡಿತ್ತು ಅಂದ್ರೆ ನಾವು ಉದ್ದವಾಗಿ ಬೆಳಿತವು. ಅಂತಹ ಒಂದನ್ನು ದೈತ್ಯತೆ ಅಂತ ಹೇಳಿ ಕರೀತಾರು, ದೈತ್ಯತೆ, ಗಿಗ್ನಾಟಿಸಮ್ ಅಂತ ಹೇಳಿ ಕರೀತಾರು ವೈಜ್ಞಾನಿಕವಾಗಿ. ಕಡಿಮೆ ಸ್ರವಿಕೆ ಆತು ಬೆಳವಣಿಗೆ ಹಾರ್ಮೋನ್ ಅಂದ್ರೆ ಕುಬ್ಜತೆ ಸ್ಥಿತಿಯನ್ನು ತಪ್ತೀವಿ ನಾವು, ಕುಬ್ಜತೆ ಸ್ಥಿತಿಯನ್ನು ತಲುಪ್ತೀವಿ. ಇದನ್ನು ನಾವು ಡ್ವಾರ್ಪಿಸಮ್ ಅಂತ ಹೇಳಿ ಕರಿತೀವಿ. ದೈತ್ಯತೆ, ಕುಬ್ಜತೆ. ಓಕೆ, ಇನ್ನೂ ಮಿತಿಮೀರಿ ಎತ್ತರ ಬೆರೀತಾರೆ, ಅಕ್ರೋಮೆಗಾಲಿ ಅಂತ ಹೇಳಿ ಕರೀತಾರೆ. ಮಿತಿಮೀರಿ ಎತ್ತರ ಬೆರೀತಿರ್ತಾವೆ, ಅಲ್ಲಿ ಕೂಡ ಈ ಪಿಟ್ಯುಟರಿ ಹಾರ್ಮೋನ್ನ ಅನಿಯಮಿತ ಸ್ರವಿಕೆ ಆಗ್ತಿರ್ತದೆ. ಓಕೆ, ಪಿಟ್ಯುಟರಿ ಗ್ರಂಥಿ ಸಾರಿ ಪಿಟ್ಯುಟರಿ ಗ್ರಂಥಿ ಸ್ರವಿಕೆ ಮಾಡುವಂಥ ಹಾರ್ಮೋನ್ ಗ್ರೋತ್ ಹಾರ್ಮೋನ್. ಇದು ಅನಿಯಮಿತವಾಗಿ ಸ್ರವಿಕೆ ಆಕೈತಂದ್ರೆ ಮನುಷ್ಯ ಎತ್ತರ ಎತ್ತರ ಬೆಳೆಯಕ್ಕೆ ಸ್ಟಾರ್ಟ್ ಆಗ್ತಾನೆ. ಇದೊಂದು ರೀತಿ ಲೆವೆಲ್ ಕರೆಕ್ಟ್ ಸ್ರವಿಕೆ ಆಗತ್ತೈತೆ ಅಂದ್ರೆ ಈಗ ನಮ್ಮಂಗೆ ನಿಮ್ಮಂಗೆ ಕರೆಕ್ಟ್ ಹೈಟ್ ಇರ್ತಾವೆ. ಓಕೆ, ನೀವು ನೋಡಿರ್ತಾರೆ ಫುಲ್ ವಯಸ್ಸಾಗಿರ್ತಾವೆ, ಇಟ ಗಿಡ್ಡಿರ್ತಾನೆ ನೋಡಿ, ಪಿಕ್ಚರ್ದಾಗ ಇರ್ತಾನೆ, ಒಂದೇ ಪುಟ್ ಇರ್ತಾನೆ. ಅದು ಕುಬ್ಜತೆ, ಗಿಗ್ನ ಇದನ್ನು ಡ್ವಾರ್ಪಿಸಮ್ ಅಂತ ಹೇಳಿ ಕರೀತಾರೆ ವೈಜ್ಞಾನಿಕವಾಗಿ. ಭಾಳ ಹೈಟ್ ಇದ್ದು ಅಂದ್ರೆ ದೈತ್ಯತೆ, ಗಿಗ್ನಾಟಿಸಮ್ ಅಂತ ಕರೀತಾರೆ. ಅದೆಲ್ಲಕ್ಕೂ ಕಾರಣ ಈ ಬೆಳವಣಿಗೆ ಹಾರ್ಮೋನ್ ಪಿಟ್ಯುಟರಿ ಗ್ರಂಥಿ ಸ್ರವಿಕೆ ಮಾಡ್ತದೆ. ಇನ್ನು ಎರಡನೇ ಗ್ರಂಥಿ ಥೈರಾಯ್ಡ್ ಗ್ರಂಥಿ. ಈ ಗ್ರಂಥಿ ಸ್ರವಿಕೆ ಮಾಡುವಂತಹ ಹಾರ್ಮೋನ್ ಯಾವುದು ಅಂದ್ರೆ ಥೈರಾಕ್ಸಿನ್ ಹಾರ್ಮೋನ್. ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಣ ಮಾಡ್ತಿರ್ತದೆ. ಯಾವಾಗಲೂ ಗಂಟಲಿನಲ್ಲಿ ಕಂಡು ಬರ್ತದೆ. ಗಂಟಲಿನಲ್ಲಿ ಥೈರಾಯ್ಡ್ ಗ್ರಂಥಿ ಒಂದು ಒಂದು ಚಿಟ್ಟೆ ಆಕಾರದಲ್ಲಿರುವಂಥ ಗ್ರಂಥಿ. ಓಕೆ, ಥೈರಾಯ್ಡ್ ಗ್ರಂಥಿಗೆ ಏನು ಬೇಕು? ಯಾವಾಗಲೂ ಅಯೋಡಿನ್ನ ಅವಶ್ಯಕತೆ ಭಾಳ ಇರ್ತದೆ. ಅಯೋಡಿನ್ ಏನಾದರೂ ಕೊರತೆ ಉಂಟಾಯಿತು ಅಂದ್ರೆ ಅಲ್ಲಿ ಗಳಗಂಡ ರೋಗವನ್ನು ಕೂಡ ನಾವು ಅನುಭವಿಸ್ತೀವಿ. ಥೈರಾಯ್ಡ್ನ ಸ್ರವಿಕೆಯಲ್ಲಿ ವ್ಯತ್ಯಾಸ ಆಗ್ತದೆ, ಥೈರಾಕ್ಸಿನ್ನ ಸ್ರವಿಕೆಯಲ್ಲಿ. ಓಕೆ, ಇದನ್ನು ಕೂಡ ನೀವು ನೆನಪ ಇಟ್ಕೋಬೇಕಾಗ್ತದೆ. ಇನ್ನು next insulin hormone. Insulin hormone ಸ್ರವಿಕೆ ಮಾಡುವಂಥ ಗ್ರಂಥಿ ಮೆದೋಜೀರಕ ಗ್ರಂಥಿ. ಇದೇ ನಾ ಹೇಳಿಲ್ಲ, ಮೆದೋಜೀರಕ ಗ್ರಂಥಿ ಎರಡು ವಿಭಾಗದಲ್ಲಿ ತನ್ನ ವ್ಯಕ್ತಿತ್ವವನ್ನು ತೋರಿಸ್ತಿರ್ತದೆ. ಒಂದು ನಾಳ ವ್ಯವಸ್ಥೆ, ಇನ್ನೊಂದು ನಿರ್ನಾಳ ವ್ಯವಸ್ಥೆ. ನಿರ್ನಾಳ ವ್ಯವಸ್ಥೆಯಲ್ಲಿ ಇನ್ಸುಲಿನನ್ನು ಪ್ರೊಡ್ಯೂಸ್ ಮಾಡ್ತಿರ್ತದೆ. ಇದು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಣ ಮಾಡುವಂಥ ಹಾರ್ಮೋನ್, ಬ್ಲಡ್ ಶುಗರ್ ನಿಯಂತ್ರಣ ಮಾಡುವಂತಹ ಹಾರ್ಮೋನ್ ಆಗಿರ್ತದೆ. ಇದೇನಾದರೂ ಕಡೆ ಸರಿಯಾಗಿ ನಿಯಂತ್ರಣ ಮಾಡಲಿಲ್ಲ ಅಂದ್ರೆ ಶುಗರ್ ಲೆವೆಲ್ ಹೆಚ್ಚಾಗಿ ನಮಗೆ ಶುಗರ್ ಅಥವಾ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಬರುವಂಥ ಚಾನ್ಸಸ್ ಇರ್ತದೆ. ಆಮೇಲೆ ಏನು ಮಾಡ್ತಾರೆ ಡಾಕ್ಟ್ರುಗಳ ಡಾಕ್ಟ್ರುಗಳ ಎರಡನೇ ದೇವ್ರುಗಳಿದ್ದಂಗೆ ಅವ್ರು ನಮ್ಗೆ ಇನ್ಸುಲಿನ್ ಇಂಜೆಕ್ಷನ್ ಮಾಡೋದ್ರ ಮೂಲಕ ಕೃತಕವಾಗಿ ನಮ್ಮನ್ನು ಚೆನ್ನಾಗಿ ಬದುಕ್ಸಕ್ಕೆ ನೋಡ್ತಾರೆ. ಹಾಗಾಗಿ ದೇವ್ರು ಕೊಟ್ಟಂಥ ಇನ್ಸುಲಿನನ್ನು ಕಳ್ಕೊಂಡೆ ಅಂದ್ರೆ ಎರಡನೇ ದೇವರಾದಂಥ ಡಾಕ್ಟ್ರು ಕೊಟ್ಟಂಥ ಇನ್ಸುಲಿನ ಮ್ಯಾಗ ಬದುಕು ನಡೆಸಬೇಕಾದಂಥ ಪರಿಸ್ಥಿತಿ ಎದುರಾಗ್ತದೆ. ಹಾಗಾಗಿ ದೇವ್ರು ಕೊಟ್ಟಂಥ ಇನ್ಸುಲಿನನ್ನು ಕಾಪಾಡ್ಕೋತ ಹೋಗೋಣ್ರಿ. ಹ್ಞೂ ಸರಿಯಾಗಿ ಊಟದ ವ್ಯವಸ್ಥೆಯಲ್ಲಿ ಸರಿಯಾಗಿ ಸಮತೋಲನ, ಸರಿಯಾದಂತಹ ವ್ಯಾಯಾಮ, ಸರಿಯಾದಂತಹ ಒಂದು ದಿನನಿತ್ಯದ ಚಟುವಟಿಕೆಗಳು, ಓಕೆ, ಒಂದು ಹ್ಯಾಪಿನೆಸ್ ಫೀಲ, ಯಾವಾಗಲೂ ಸುಮ್ಮ ಮುಖ ಗಂಟು ಹಾಕೊಂಡು ಕುಂಡ್ರುದ, ಸುಮ್ಮ ಚಿಂತೆ ಮಾಡ್ಕೊತ ಕುಂಡ್ರುದ, ಏನೇನಾರು ಚಿಂತೆ, ಸುಮ್ಮ ಮಂದಿ ಚಿಂತೆ, ಅವ ಯಾಕೆ ಅಲ್ಲಿ ಹೋದ, ಇವ್ರು ಯಾಕೆ ಇಲ್ಲಿ ಬಂದರು, ಇದು ಯಾಕೆ ಹಿಂಗಾತು, ಏನು ಬರೀ ಏನು ಏನು ಸಿಗೋದೈತೆ ನಮಗೆ? ಯಾವಾಗಲೂ ಖುಷಿಯಾಗಿರ್ಕೊಂತ ಸ್ವಲ್ಪ ವಾಕಿಂಗ್ ಮಾಡಿ, ಸ್ವಲ್ಪ ವ್ಯಾಯಾಮ ಮಾಡಿ, ಸಮತೋಲನ ಆಹಾರ ತಿನ್ನಿ, ಎಲ್ಲನೂ ದೇಹದಲ್ಲಿ ಎಲ್ಲನೂ ಕರೆಕ್ಟಾಗಿರ್ತಾವೆ. ಎಲ್ಲ ಇನ್ಸುಲಿನು ಬರೋಬ್ಬರಿ ಇರ್ತೈತಿ, ಯಕೃತ್ತು ಬರೋಬ್ಬರಿ ಇರ್ತೈತಿ, ಮೆದೋಜೀರಕನೂ ಬರೋಬ್ಬರಿ ಇರ್ತೈತಿ, ಜಠರು ಬರೋಬ್ಬರಿ ಇರ್ತೈತಿ, ಅನ್ನನಾಳನೂ ಬರೋಬ್ಬರಿ ಇರ್ತೈತಿ, ಒಳಗಿನ ಎಲ್ಲ ಅಡ್ರಿನಲು ಚಲೋ ಇರ್ತಾವೆ, ಎಲ್ಲ ಚಲೋ ಇರ್ತೈತಿ. ಚಿಂತೆ ಮಾಡಕತ್ರ ಅಂದ್ರೆ ಹಗಾರ ಯಕೃತ್ತು ಹಾಳಾಕೈತಿ, ಅಡ್ರಿನಲು ಜಿಗ್ದಾಡಕ್ಕೆ ಸ್ಟಾರ್ಟ್ ಮಾಡ್ತಾವೆ, ಹಿಂಗೆ ಯಾಕೆ ಮಾಡತ್ತಾನ ಇವ ಅಂತೇಳಿ. ಓಕೆ, ಅದಕ್ಕೆ ಒಬ್ರು ಅಂದಾರಲ್ಲ, ಚಿತೆಗಿಂತ ಚಿಂತೆ ಭಾಳ ಡೇಂಜರ್ ಅಂತೇಳಿ. ಆ ಚಿತೆ ಒಮ್ಮೆ ಸುಡ್ತೈತೆ ಅಂತದು, ಚಿಂತೆ ದಿನಾ ಸುಡ್ತಿರ್ತೈತೆ ಅಂತ. ಹ್ಞೂ ಹಂಗಾಕೈತಿ. ನೆಕ್ಸ್ಟ್ ಗ್ರಂಥಿ ಯಾವುದು ಅಂದ್ರೆ ಅಡ್ರಿನಲ್ ಗ್ರಂಥಿಗಳು. ಎಲ್ಲಿರ್ತಾವಪ್ಪ ಅಡ್ರಿನಲ್ ಗ್ರಂಥಿಗಳು ಅಂದ್ರೆ ಕಿಡ್ನಿಗಳ ಮೇಲ್ಭಾಗದಲ್ಲಿ ತ್ರಿಕೋಣಾಕಾರದಲ್ಲಿ ಕಾಣುವಂತಹ ಶಂಕುವಿನ ಆಕಾರದಲ್ಲಿ ಇರುವಂತಹ ಗ್ರಂಥಿಗಳು ಅಡ್ರಿನಲ್ ಗ್ರಂಥಿ. ಕಿಡ್ನಿ ಅಂದ್ರೆ ಏನ್ರಿ ಸರ? ಕಿಡ್ನಿ ಅಂದ್ರೆ ಮೂತ್ರಪಿಂಡಗಳು. ಮೂತ್ರಗಳನ್ನು ರಕ್ತದಿಂದ ಮೂತ್ರವನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದ್ರ ಜೊತೆ ನಿರ್ನಾ ನಿರ್ನಾಳ ವಾಹಕದಿಂದ ನೀರನ್ನು ಮಿಕ್ಸ್ ಮಾಡ್ಕೊಂಡು ಮೂತ್ರವನ್ನು ಅಂದ್ರೆ ನೈಟ್ರೋಜನ್ ಯುಕ್ತ ತ್ಯಾಜ್ಯ ಪದಾರ್ಥವನ್ನು ದೇಹದಿಂದ ಹೊರಗೆ ಹಾಕುವಂತಹ ಮೂತ್ರಪಿಂಡಗಳು. ಮೂತ್ರಪಿಂಡಗಳ ಕಾರ್ಯನಿರ್ವಾಹಕ ಘಟಕ ಯಾವುದು ಅಂತ ಕೇಳಿದ್ರೆ ಅಂದರೆ ನೆಫ್ರಾನ್. ನೆಫ್ರಾನ್ ಮೂತ್ರಪಿಂಡದಲ್ಲಿ ಈ ಎಲ್ಲ ವರ್ಕನ್ನು ಮಾಡುವಂಥವು ಕೋಟ್ಯಾಂತರ ನೆಫ್ರಾನ್ಗಳದಾವು. ಓಕೆ, ಅಂತಹ ಮೂತ್ರಪಿಂಡಗಳು ಮಾನವನಿಗೆ ಎರಡು ಇರ್ತಾವೆ, ಹಚ್ಕೊಂಡ ಇಚ್ಕೊಂಡ ಹುರುಳಿ ಕಾಳದ ಆಕಾರದಲ್ಲಿರ್ತಾವೆ. ಆ ಎರಡು ಮೂತ್ರಪಿಂಡಗಳ ಮ್ಯಾಗ ಶಂಕುವಿನ ಆಕಾರದಲ್ಲಿ ಅಥವಾ ತ್ರಿಕೋಣ ಆಕಾರದಲ್ಲಿ ಇರುವಂತಹ ಎರಡು ಗ್ರಂಥಿ ಯಾವಪ್ಪ ಅಂದ್ರೆ ಅಡ್ರಿನಲ್ ಗ್ರಂಥಿಗಳು. ಇವು ಅಡ್ರಿನಲಿನ್ ಅನ್ನುವಂಥ ಹಾರ್ಮೋನನ್ನು ಸ್ರವಿಕೆ ಮಾಡ್ತಾವು. ಇದು ಎಮರ್ಜೆನ್ಸಿ ಹಾರ್ಮೋನ್ ಅಂತ ಕರಿತೀವಿ ಇದಕ್ಕೆ. ತುರ್ತು ಪರಿಸ್ಥಿತಿಯನ್ನು ನಿಯಂತ್ರಣಗೊಳಿಸ್ತದೆ. ಏನಾದರೂ ನುಡಿದು ಅಂದ್ರೆ ಗಸಕ್ನ ನೀವು ಕುಂತಾರೆ, ಈಗ ಈಗ ನಾನು ಕುಂತು ವಿಡಿಯೋ ವಿಡಿಯೋ ನೋಡ್ತಿರ್ತಾರೆ, ಹಂಗೆ ಒಮ್ಮೆ ನಿಮ್ಮ ತಲೆ ಮ್ಯಾಗ ಹಾವು ಬಿತ್ತಂದ್ರೆ ಏ ಆರಾಮ್ಸೆ ಇದೇನು ಹಾವ ತೆಗಿ ಅಂತಿರೋ ಏನು ಹಾಗೇನೆ ಬಡ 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 ತುರ್ತು ಅಂದರೆ ಎಮರ್ಜೆನ್ಸಿ ಆಗ್ತದೆ ದೇಹದಲ್ಲಿ. ಆವಾಗ ನಂತರದಲ್ಲಿ ಆ ಎಮರ್ಜೆನ್ಸಿಯನ್ನು ಅಥವಾ ತುರ್ತು ಪರಿಸ್ಥಿತಿಯನ್ನು ಒಂದು ಹತೋಟಿಗೆ ತೆಗೆದುಕೊಂಡು ಬಂದ ಒಂದು ನಿಯಂತ್ರಣ ಮಾಡುವಂಥ ಹಾರ್ಮೋನ ಈ ಅಡ್ರಿನಲಿನ್ ಹಾರ್ಮೋನು. ಓಕೆ, ಇನ್ನು ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಟೆಸ್ಟೋಸ್ಟಿರಾನ್ ಗಂಡಿನಲ್ಲಿ, ಈಸ್ಟ್ರೋಜನ್ ಹೆಣ್ಣಿನಲ್ಲಿ. ಟೆಸ್ಟೋಸ್ಟಿರಾನ್ ಜೊತೆ ಆಂಡ್ರೋಜನ್ ಅನ್ನುವಂತಹ ಇನ್ನೊಂದು ಹಾರ್ಮೋನ್ ಇರ್ತದೆ ಗಂಡಿನಲ್ಲಿ, ಈಸ್ಟ್ರೋಜನ್ ಜೊತೆ ಪ್ರೊಜೆಸ್ಟಿರಾನ್ ಅನ್ನುವಂತಹ ಇನ್ನೊಂದು ಹಾರ್ಮೋನ್ ಇರ್ತದೆ ಹೆಣ್ಣಿನಲ್ಲಿ. ಓಕೆ, ಇವು ವೃಷಣಗಳಲ್ಲಿ ಅಂದರೆ ಪುರುಷರಲ್ಲಿ ಮಾತ್ರ ಕಂಡು ಬರ್ತಾವೆ ಟೆಸ್ಟೋಸ್ಟಿರಾನ್. ಪುರುಷರ ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ ಆಗಿರ್ಬೋದು, ವೀರ್ಯಗಳ ಉತ್ಪಾದನೆ ಆಗಿರ್ಬೋದು, ಪುರುಷರ ದ್ವಿತೀಯಕ ಲಕ್ಷಣಗಳಾಗಿರ್ಬೋದು. ದ್ವಿತೀಯಕ ಲಕ್ಷಣಗಳಂದ್ರೆ ಮೀಸೆ ಗಡ್ಡ ಬರುವುದು, ಗುಪ್ತಾಂಗಗಳಲ್ಲಿ ರೋಮ ಬರುವುದು, ಧ್ವನಿ ಗಡಸ್ತನ ಆಗುವುದು, ದೇಹ ಗಟ್ಟಿತನ ಆಗುವುದು. ಓಕೆ, ಬಾಲಕ ಇದ್ದಿದ್ದು ಯುವಕ್ ಯುವಕ ಇದ್ದಿದ್ದು ಗಂಡು ಅನ್ನುವಂತಹ ಅದೇನು ಪುರುಷತ್ವವನ್ನು ತೋರ್ಪಡಿಸುವಂತಹ ಹಾರ್ಮೋನ್ಗಳ ಈ ಟೆಸ್ಟೋಸ್ಟಿರಾನ್ ಹಾರ್ಮೋನ್ಗಳು. ಮುಖ್ಯವಾಗಿ ವೀರ್ಯದ ಉತ್ಪಾದನೆ, ವೀರ್ಯದ ಉತ್ಪಾದನೆ ಜನನಕ್ಕೆ ಕಾರಣ, ಇನ್ನೊಂದು ಜೀವಿಯ ಜನನಕ್ಕೆ ಕಾರಣವಾಗುವಂಥ ಶಕ್ತಿಯನ್ನು ಒದಗಿಸಿಕೊಡ್ತದೆ.
ಟೆಸ್ಟೋಸ್ಟೆರಾನ್ ಹಾರ್ಮೋನ್. ಅದೇ ರೀತಿ ಈಸ್ಟ್ರೋಜನ್ ಹಾರ್ಮೋನ್ ಮಹಿಳೆಯರಲ್ಲಿ ಅಥವಾ ಸ್ತ್ರೀಯರಲ್ಲಿ ಮಾತ್ರ ಕಂಡುಬರುವಂಥ ಹಾರ್ಮೋನ. ಇದು ಅಂಗಗಳ ಬೆಳವಣಿಗೆ, ಋತುಚಕ್ರದ ನಿರ್ವಹಣೆ ಅಥವಾ ನಿರ ನಿಯಂತ್ರಣವನ್ನು ಮಾಡೋದು, ಮೆನ್ಸ್ಟ್ರುಯಲ್ ಸೈಕಲ್ ಅಂತ ಹೇಳಿ ಕರಿತೀವಲ್ಲ, ಮಾಸಿಕ ಋತುಚಕ್ರ, ಅದನ್ನು ನಿರ್ವಹಣೆ ಮಾಡುವಂತಹ ಕೆಲಸವನ್ನು ಹೆಣ್ಣಿನಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಮಾಡ್ತಿರ್ತದೆ. ಸೇಮ್ ಮತ್ತು ಹೆಣ್ಣಿನಲ್ಲಿ ದ್ವಿತೀಯಕ ಬದಲಾವಣೆಗಳು, ಓಕೆ, ಅದನ್ನೆಲ್ಲವನ್ನು ಕೂಡ ಈ ಈಸ್ಟ್ರೋಜನ್ ಹಾರ್ಮೋನ್ ಕಂಟ್ರೋಲ್ ಮಾಡ್ತಿರ್ತದೆ. ಇನ್ನು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ ಅವರ. ಬೆಳವಣಿಗೆ ಹಾರ್ಮೋನ್ ನಿಗದಿತ ಹೆಚ್ಚು ಸ್ರವಿಸಿದ ದೈತ್ಯತೆ, ಇದನ್ನ ಆಲ್ರೆಡಿ ಹೇಳಿದೆ ನಾನು, ಕುಬ್ಜತೆ ಉಂಟಾಗ್ತದೆ. ಇನ್ನು ವೆರಿ ಇಂಪಾರ್ಟೆಂಟ್ ಥೈರಾಕ್ಸಿನ್ ಹಾರ್ಮೋನ್ ಬಗ್ಗೆ ಕೊಟ್ಟಿದ್ದಾರೆ. ಅಯೋಡಿನ್ ಅವಶ್ಯಕ ಐತಿ ಅಂತ ಹೇಳಿದ್ದೀನಿ. ಉಪ್ಪು ಹಾಗೂ ಸಮುದ್ರ ಮೂಲದ ಆಹಾರಗಳು ಅಯೋಡಿನ್ನ ಸಮೃದ್ಧ ಆಹಾರಗಳಾಗಿವೆ. ಈ ಹಾರ್ಮೋನ್ ನಿಯಂತ್ರಣದಲ್ಲಿ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಕೊಬ್ಬು, ಪ್ರೋಟೀನ್ಗಳ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವುದರ ಜೊತೆಗೆ ನಮ್ಮ ದೇಹವನ್ನು ನಿಯಂತ್ರಣ ಮಾಡುವಂತಹ, ಅಂದರೆ ಈ ಕ್ರಿಯೆಯನ್ನು, ಚಯಾಪಚಯ ಕ್ರಿಯೆಯನ್ನು ನಮ್ಮ ದೇಹದಿಂದ ನಮ್ಮ ದೇಹದಲ್ಲಿ ಕರೆಕ್ಟಾಗಿ ಕಂಟ್ರೋಲ್ ಮಾಡುವಂಥ ಹಾರ್ಮೋನ್ ಇದರ ಜವಾಬ್ದಾರಿಯಾಗ್ಯದ. ಈ ಹಾರ್ಮೋನ್ ಕೊರತೆಯಿಂದ ಗಾಯ್ಟರ್ ಅಥವಾ ಗಳಗಂಡ ಅನ್ನುವಂಥ ರೋಗ ಬರ್ತದೆ. ಕೊರತೆ ಆಯಿತು ಅಂದ್ರೆ, ಇಲ್ಲ ಸಮೃದ್ಧವಾಗಿತ್ತು ಅಂದ್ರೆ ಏನೂ ಆಗೋದಿಲ್ಲ. ಅಯೋಡಿನ್ನ ಕೊರತೆ ಸಮೃದ್ಧವಾಗಿ ಇರಬೇಕು. ಅಯೋಡಿನ್ನ ಕೊರತೆ ಆಯಿತು ಅಂದ್ರೆ ಗಳಗಂಡ ರೋಗ. ಇದು ಥೈರಾಕ್ಸಿನ್ ಹಾರ್ಮೋನ್ ಬಗ್ಗೆ. ಥೈರಾಕ್ಸಿನ್ ಹಾರ್ಮೋನ್ ಎಲ್ಲೈತಿ ಅಂತ ಕೇಳಿರಂದ್ರೆ ಥೈರಾಯ್ಡ್ ಗ್ರಂಥಿ ಸ್ರವಿಕೆ ಮಾಡ್ತಿರ್ತದೆ. ಥೈರಾಯ್ಡ್ ಗ್ರಂಥಿ ನಮ್ಮ ಗಂಟಲಿನ ಭಾಗದಲ್ಲಿ ಕಂಡುಬರುವಂಥ ಒಂದು ಗ್ರಂಥಿ ಆಗಿದೆ. ಓಕೆ, ಇದನ್ನು ನಾವು ವ್ಯಕ್ತಿತ್ವದ ಗ್ರಂಥಿ ಕೂಡ ಅಂತ ಕರಿತೀವಿ, ವ್ಯಕ್ತಿತ್ವದ ಹಾರ್ಮೋನ್ ಅಂತ ಕೂಡ ಕರಿತೀವಿ ಥೈರಾಕ್ಸಿನನ್ನು. ಇನ್ ಇನ್ಸುಲಿನ್ ಹಾರ್ಮೋನ್ನ ಕೊರತೆಯಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಗಣನೀಯವಾಗಿ ಹೆಚ್ಚಾಗುವುದರಿಂದ ಸಕ್ಕರೆ ಕಾಯಿಲೆ, ಡಯಾಬಿಟಿಸ್, ಮಧುಮೇಹ, ಶುಗರ್ ಇವೆಲ್ಲ ಒಂದ. ಇನ್ಸುಲಿನ್ ಹಾರ್ಮೋನನ್ನು ಮಾತ್ರೆ ಅಥವಾ ಚುಚ್ಚುಮದ್ದುಗಳ ಮೂಲಕ ನೀಡುವುದರಿಂದ ಇದನ್ನು ನಿಯಂತ್ರಿಸಬಹುದು. ಏನಿಲ್ಲ ಇದೆ, ಈಗ ದೇವ್ರು ಕೊಟ್ಟಂಥ ಇನ್ಸುಲಿನ್ ಕರೆಕ್ಟಾಗಿ ವರ್ಕ್ ಆಗಲಿಲ್ಲ ಅಂದರೆ ಡಾಕ್ಟರ್ ಕೊಟ್ಟಂಥ ಇನ್ಸುಲಿನ್ ಮ್ಯಾಗ ಬದುಕಬೇಕು ಅನ್ನೋ ಪರಿಸ್ಥಿತಿ ಬರ್ತದೆ. ಓಕೆ, ಎಸ್. ಇನ್ನು ಅಡ್ರಿನಲಿನ್ ಹಾರ್ಮೋನ್ ದೇಹವನ್ನು ತುರ್ತು ಪರಿಸ್ಥಿತಿಗೆ ಅಣಿಗೊಳಿಸ್ತದೆ. ಇದನ್ನು ನಾವು ತುರ್ತು ಪರಿಸ್ಥಿತಿಯ ಹಾರ್ಮೋನ್, ಒಂದ ಮಾರ್ಕ ಸಿಕ್ಕಿರ್ತಾರೆ ಪ್ರಶ್ನೆಗಳನ್ನು ಪೇಪರ್ ಒನ್ಗಳಲ್ಲಿ. ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಯಾವುದು ಅಂದ್ರೆ ಅಡ್ರಿನಲಿನ್ ಹಾರ್ಮೋನ್. ಆಮೇಲೆ ಸಕ್ಕರೆ ಕಾಯಿಲೆಯನ್ನು ಉಂಟು ಮಾಡುವಂಥ ಹಾರ್ಮೋನ್ ಇನ್ಸುಲಿನ್ ಹಾರ್ಮೋನ್, ಅದು ಕಡಿಮೆ ಸ್ರವಿಕೆ ಆತಂದ್ರೆ ಸಕ್ಕರೆ ಕಾಯಿಲೆ. ಗಳಗಂಡಕ್ಕೆ ಸಂಬಂಧಿಸಿದಂಥ ಹಾರ್ಮೋನ್ ಥೈರಾಕ್ಸಿನ್ ಹಾರ್ಮೋನ್. ವ್ಯಕ್ತಿತ್ವ ನಿರ್ಮಾಣದ ಹಾರ್ಮೋನ್ ಥೈರಾಕ್ಸಿನ್ ಹಾರ್ಮೋನ್. ಬೆಳವಣಿಗೆಯ ಹಾರ್ಮೋನ್ ಸ್ರವಿಕೆ ಮಾಡೋದು ಯಾವುದು? ಗ್ರೋತ್ ಹಾರ್ಮೋನ್, ಪಿಟ್ಯುಟರಿ ಗ್ರಂಥಿ, ರಾಜರ ರಾಜ, ಗ್ರಂಥಿಗಳ ರಾಜ ಪಿಟ್ಯುಟರಿ. ಪಿಟ್ಯುಟರಿನ ಕಂಟ್ರೋಲ್ ಮಾಡೋದು ಮತ್ತು ಹೈಪೋಥಲಾಮಸ್ ಅದ, ಅದು ಮಾಸ್ಟರ್ ಆಫ್ ಮಾಸ್ಟರ್ ಗ್ಲ್ಯಾಂಡ್, ರಾಜರ ರಾಜ ಅಂತಾರೆ ಅದಕ್ಕೆ ಹೈಪೋಥಲಾಮಸ್ಗೆ. ಓಕೆ, ಅದೆಲ್ಲ ನಮ್ಮ ಹಸಿವ ನಿದ್ದೆ ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಿರ್ತದೆ, ಅದ್ರ ಕೆಲಸ ಮತ್ತೆ ಬೇರೆ. ಈಗ ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಟ ತೊಗೊಂಬಂದನ್ನ. ಇನ್ನೂ ಭಾಳದವು ಮತ್ತು ಇವನು ಬಿಟ್ಟು ಇನ್ನೂ ಭಾಳದವು ಗ್ರಂಥಿಗಳು. ಓಕೆ, ಇನ್ನು ಯಕೃತ್ತದ ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಯಕೃತ್ತ, ಒಂದೂವರೆ ಕೆ ಜಿ ಇರ್ತದೆ, ಒಂದೂವರೆ ಕೆ ಜಿ ಜಠರದ ಬಾಜುಕ್ ಇರ್ತದೆ. ಓಕೆ, ಹಿಂಗೆ ಇನ್ನೂ ಭಾಳ ಅದಾವ ಗ್ರಂಥಿಗಳು. ಅದಕ್ಕೆ ಏನಿಲ್ಲ, ಆ್ಯಂಡ್ರೋಜನ್ ಆಗಿರ್ಬೋದು, ಪ್ರೊಜೆಸ್ಟೆರಾನ್ ಆಗಿರ್ಬೋದು, ಥೈಮಸ್ ಗ್ರಂಥಿ ಎದೆಯ ಭಾಗದಲ್ಲಿ ಅದು ಬೆಳೀತಾ ಬೆಳೀತಾ ಆ ಗ್ರಂಥಿ ನಶಿಸುವುದನ್ನು ನಾವು ನೋಡ್ತೀವಿ. Hypothalamus, master of master gland. Okay, ಈ ಥೈರಾಯ್ಡ್ ಹಿಂದೆ ಪ್ಯಾರಾಥೈರಾಯ್ಡ್ ಅನ್ನುವಂಥ ಗ್ರಂಥಿ ಇರ್ತದೆ. ಹ್ಮ್.
ಅಡ್ರಿನಲ್ ಗ್ರಂಥಿ ತುರ್ತು ಪರಿಸ್ಥಿತಿಯ ಗ್ರಂಥಿಯಾಗಿದೆ. ಯಾವ್ಯಾವ ಸಂದರ್ಭದಲ್ಲಿ ಅಂದರೆ ಹೃದಯದ ಬಡಿತ, ಉಸಿರಾಟದ ವೇಗ, ರಕ್ತದೊತ್ತಡ ಹೆಚ್ಚ ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡ್ತಿರ್ತದೆ. ಇದರಿಂದ ದೇಹಕ್ಕೆ ಅಧಿಕ ಪ್ರಮಾಣದ ಆಕ್ಸಿಜನ್ ಪೂರೈಕೆ ಆಗುವುದರಿಂದ ಸ್ನಾಯುಗಳಲ್ಲಿ ಅಧಿಕ ಶಕ್ತಿ ಉಂಟಾಗಿ ನಾವು ಯಾವುದೇ ಸನ್ನಿವೇಶ ಬಂದರೂ ಅದನ್ನು ಎದುರಿಸೋಕೆ ಸಾಧ್ಯ ಆಗ್ತದೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅಡ್ರಿನಲ್ ಗ್ರಂಥಿ ಈ ಕೆಲಸವನ್ನು ಮಾಡ್ತಾ ಇರ್ತದೆ. ಎಸ್ ಸ್ಪರ್ಧಾರ್ಥಿಗಳೇ, ಇದೊಂದು ಶಾರ್ಟ್ ವಿಡಿಯೋ ಆಗಿತ್ತು. ಇದ್ರ ಬಗ್ಗೆ ಏನೋ ಡಿಟೇಲಿಂಗ್ ಆಗಿ ಭಾಳೊತ್ತು ಬೇಕಾದಂಗೆ ಮಾತಾಡ್ಬೋದು. ಬಟ್ ಎಕ್ಸಾಮ್ಸ್ ಸನೇ ಇರ್ತಾವೆ, ನಾವು ಕ್ವಿಕ್ ರಿವಿಷನ್ ಮಾಡಬೇಕು ಅಂತಿರ್ತಾರೆ. ನೀವು ಭಾಳ ದೊಡ್ಡ ವಿಡಿಯೋ ಹಾಕೋತ ಕೂತ್ರೂ ಉಪಯೋಗ ಇಲ್ಲ, ಟೈಮ್ ಪಾಸ್ ಮಾಡ್ಕೋತ ಕೂತ್ರೂ ಉಪಯೋಗ ಇಲ್ಲ. ಬಟ್ ನಾ ಇದೊಂದು ಪಿ ಡಿ ಎಫನ್ನು ನಿಮ್ಮ ಮುಂದೆ ಡಿಸ್ಕಷನ್ ಮಾಡಿದ್ದೀನಿ. One of the best P D Fs ಒಳಗೆ ಇದೊಂದು ಕೂಡ ಒಂದು. ಹಾಗಾಗಿ ಸಸ್ಯಗಳ ಹಾರ್ಮೋನ್ ಮತ್ತು ಪ್ರಾಣಿಗಳ ಹಾರ್ಮೋನ್, ಮುಖ್ಯವಾಗಿ ಮಾನವನ ಹಾರ್ಮೋನನ್ನು ನಾನು ಡಿಸ್ಕಷನ್ ಮಾಡಿದ್ದೀನಿ. Okay, thank you.